ನನ್ನ ಹೆಸರು ಹರ್ಷಿಣಿ. ನಾನು
ನೀನೇನ್ ಮೆಹಂದಿ ಹಾಕ್ಸ್ಕೊಂತ ಇಲ್ಲ ಹಂಗಾಡ್ತಿದ್ಯಾ?
I am so excited because so hello, welcome back to my mom's channel. So as ನಮ್ಮಮ್ಮ ಹಿಂದಿನ ವ್ಲಾಗ್ ಅಲ್ಲಿ ಹೇಳ್ದಂಗೆ ನಾನು ಅವರ ಚಾನೆಲ್ನ four to five days, I mean like three four days handle ಮಾಡ್ತೀನಿ. ತ್ರೀ ಫೋರ್ ವಿಡಿಯೋಸ್ ನಾನೇ ಮಾಡ್ತೀನಿ. I am so excited about it. So ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫ್ಯಾಮಿಲಿ ಸ್ಮಾಲ್ introduction ಕೊಡ್ತೀನಿ. ತಾತಾಜಿ ಆಲ್ರೆಡಿ ಊರಿಗೆ ಹೋಗಿದ್ದಾರೆ, ಹ್ಯಾಸ್ ಅಮ್ಮ ಹೇಳಿದ್ರು ಅನ್ಸುತ್ತೆ ಲಾಸ್ಟ್ ವ್ಲಾಗ್ ಅಲ್ಲಿ. ಆ, ತಾತಾಜಿ ಊರಿಗೆ ಹೋಗಿದ್ದಾರೆ. ಅವ್ರ ವಿಡಿಯೋ, I mean ಅವ್ರ introduction ಅಲ್ಲಿ ನಡೆಯುತ್ತೆ. ಸೊ ನಾವಿಲ್ಲಿ ನಾಲ್ಕು ಜನ ಇದೀವಿ. ನಮ್ಮ introduction ಈಗ. ನನ್ನ ವಾಯ್ಸ್ ಕೇಳ್ತಿದ್ರೆ ಆಲ್ರೆಡಿ ಗೊತ್ತಾಗಿರ್ಬೋದು, ಕುಕಿಂಗ್ ವಿಡಿಯೋಸ್ಗೆಲ್ಲ ವಾಯ್ಸ್ ಓವರ್ ಕೊಡ್ತಿದ್ದಿದ್ದು ನಾನೇ, because my mom is just so shy of her voice. ಅದರಿಂದ ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ ಅವ್ರ ವಾಯ್ಸ್ ಬಗ್ಗೆ. ಅವ್ರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ಅವ್ರಿಗೆ ಅಷ್ಟು ಇದಿಲ್ಲ, ಹೋಪ್ ಇಲ್ಲ. So I used to dub. I was like, why not me, ನಾನ್ ಮಾಡ್ಬೋದಲ್ಲ ಅಂತ ನಾನು ವಾಯ್ಸ್ ಡಬ್ ಮಾಡ್ತಾ ಇದ್ದೆ. ಬಟ್ ಈಗಿಂದ ಆದಷ್ಟು ಟ್ರೈ ಮಾಡಿ ಅವರ ಫಸ್ಟ್ ವ್ಲಾಗ್ನ ಅವ್ರ ಕೈಲೇ ಡಬ್ ಮಾಡಿಸಿದೀನಿ, I mean voice over ಕೊಡ್ಸಿದೀನಿ. So ಈಗ ಫ್ಯಾಮಿಲಿ introduction, ಸ್ಮಾಲ್ introduction. ಎಲ್ಲ ಊರ್ಗ್ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಫಸ್ಟ್ ಪಪ್ಪನ introduction ಮಾಡೋಣ ಬನ್ನಿ.
ಈಗ
ಹಾ.
ಬರೀ ಕತ್ತೆಲ್ಲ ಅವರಲ್ಲಪ್ಪ.
ತಗೋ.
ಹಾಕು.
ಓಕೆ, ನೀನ್ ಇಟ್ಕೊಂಡೆ ಮಾತಾಡು, ಆಮೇಲೆ ಹಾಕ್ತೀನಿ ನಾನು. ಹಾ, ಫಸ್ಟು ನಿನ್ introduction ಕೊಟ್ಬಿಡು ಪಾಪ.
ಏನಂತ
ಮೇಕಪ್ ಮೇಕಪ್ ಏನಂತ ನಿನ್ನ ಹೆಸರು, ಅದಾದ್ಮೇಲೆ ನಿನ್ನ ಬ್ಯಾಕ್ ಗ್ರೌಂಡ್, ಸ್ವಲ್ಪ ಲೈಟ್ introduction, ಜಾಸ್ತಿ ಏನ್ ಬೇಡ.
ಏನಂತ? ನಮಸ್ಕಾರ ಫ್ರೆಂಡ್, ನನ್ನ ಹೆಸರು ಪ್ರಕಾಶ್ ಅಂದ್ಬಿಟ್ಟು.
ಹಾ.
ಇವಳು ನನ್ನ ಮುದ್ದಿನ ದೊಡ್ಡ ಮಗಳು.
ಹಾ, ತೋರ್ಸ್ಬಿಡು. ಇವರೇ SowmyaPrakash.
ಇವರೇ SowmyaPrakash, ನನ್ನ ಹೆಂಡತಿ.
ಹಾ. ಅದಾದ್ಮೇಲೆ ನನ್ ತಂಗಿ ಕ್ಯಾಮ್ರಾಮನ್ ತೋರ್ಸ್ಬಿಡೋಣ ಫಸ್ಟ್.
ನಮ್ದೊಂದು ಪುಟಾಣಿ ಸಂಸಾರ. ಇವರು ನನ್ನ ಮುದ್ದಿನ ಮಗಳು, ನನ್ನ ಪ್ರಾಣ, ನನ್ನ ಹಾರ್ಟು ಎಲ್ಲ ಇವಳೆ.
ಹಾ. ಓಕೆ.
ಚಿಕ್ಕ ಮಗಳು.
ಹ್ಮ್. ಹಾ.
ಇವಾಗ ನಾವೆಲ್ಲ ಸೇರ್ಕೊಂಡು ಊರಲ್ಲಿ ಊರಬ್ಬ ಇದೆ, ಹೋಗ್ತಾ ಇದ್ದೀವಿ. ತಾವರೆಕೆರೆ, ಮಾಗಡಿ ರೋಡ್ ತಾವರೆಕೆರೆಯಲ್ಲಿ ಊರಬ್ಬ ಇದೆ, ಹೋಗ್ತಾ ಇದ್ದೀವಿ.
ಜಾಸ್ತಿ ಏನು ಹೇಳಕ್ ಹೋಗ್ಬೇಡ.
ಈಗ ನಮ್ಮಮ್ಮ SowmyaPrakash.
SowmyaPrakash.
ಹಾ, ಆಯ್ತು, ನೀನ್ ಇಟ್ಕೋ. ಫಸ್ಟ್ ಹಾಯ್ ಮಾಡ್ಬಿಡು.
ಹಾಯ್, ನಾನು ನಿಮ್ಮ SowmyaPrakash.
ಅಷ್ಟೇ ಅಷ್ಟೇ, ಹೌಸ್ ವೈಫ್. ಸೊ ಇಷ್ಟೇ ಇಷ್ಟೇ introduction. ನಾನು ನಮ್ಮ SowmyaPrakash ಅವರ ದೊಡ್ಡ ಮಗಳು ಅಂಕಿತಾ. ಅದಾದ್ಮೇಲೆ ಈ ಕಡೆ ಇನ್ನ introduction, ಕ್ಯಾಮ್ರಾಮನ್ introduction ಅಂತೆಲ್ಲ.
ನನ್ನ ಹೆಸರು ಹರ್ಷಿಣಿ, ನಾನು ನಮ್ಮಪ್ಪನ ಮುದ್ದಿನ ಮಗಳು.
ನನ್ನ ತಂಗಿನೂ ಶೈಗಲ್ ಆಗಿರೋದ್ರಿಂದ ನಮ್ಮ ಅಮ್ಮನ್ ತರ ಅವಳು ಸ್ವಲ್ಪ ನಾಚಿಕೆ, ಆನ್ ಕ್ಯಾಮ್ರಾ ಆನ್ ಕ್ಯಾಮ್ರಾ ಸ್ವಲ್ಪ ನಾಚಿಕೆ. ಸೊ ಓಕೆ, ನಾನು ಇವತ್ತು ನಮ್ಮ ಊರಿಗೆ ಹೇಗ್ ಟ್ರಾವೆಲ್ ಮಾಡ್ತೀವಿ, ಅಲ್ಲೆಲ್ಲ ನಮ್ಮನೆ ಹೇಗಿದೆ, ಅಂದ್ರೆ ನಮ್ ತಾತ ಅಜ್ಜಿ ಮನೆ ಹೆಂಗಿದೆ, ದೇವಸ್ಥಾನ ಹೆಂಗಿದೆ, ನಮ್ ತಾತ ಪೂಜೆ ಮಾಡೋ ದೇವಸ್ಥಾನ ಹೆಂಗಿದೆ, ಇದೆಲ್ಲ ತೋರಿಸ್ತೀನಿ. I am so excited because ಪ್ರತಿ ಸಲ ಹೋದಾಗ it was casual, family ಜೊತೆ ಎಂಜಾಯ್ ಮಾಡ್ತಿದ್ದೆ. ಬಟ್ ಈ ಸಲ ನಿಮ್ನು ಕರ್ಕೊಂಡು ಹೋಗ್ತಾ ಇದೀನಿ. I am literally so excited. ಅಲ್ಲಿ ಫ್ಯಾಮಿಲಿ, ಫ್ರೆಂಡ್ಸ್, ಎಂಜಾಯ್ಮೆಂಟ್ ಎಲ್ಲಾನು ಕ್ಯಾಪ್ಚರ್ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಸೊ let's go, ಬನ್ನಿ. ನಾನ್ ಅನ್ಕೊಂಡೆ ನನ್ ತಂಗಿನ ಕೇಳೋಣ, ನಮ್ಮ ಮಮ್ಮಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಹೆಂಗ್ ಅನಿಸ್ತಿದೆ ಅಂತ. ಸೊ let me shy ಮಾತಾಡ್.
ಖುಷಿ ಆಗ್ತಿದೆ. ನಮ್ಮಮ್ಮ ನಾನು ಇಬ್ರು ಓಪನ್ ಅಪ್ ಆಗ್ತೀವಿ ಅಂತ ಅನ್ಕೊಂಡಿದೀವಿ ಈ ಚಾನಲ್ ಜೊತೆ.
ಸೊ ಈಗ ನಮ್ಮ ನಾಲ್ಕ್ ಜನದ introduction ಆಯ್ತು. ನಮ್ಮ ಶೈನಿ introduction ಮಾಡ್ಬೇಕು. ಸೊ ಇದು ನಮ್ಮ ಶೈನಿ, ನಮ್ಮಪ್ಪನ ಫೇವ್ರೆಟ್. ಅಂದ್ರೆ ನಾನು, ನನ್ನ ತಂಗಿ, ಅಮ್ಮ ಆದ್ಮೇಲೆ ನೆಕ್ಸ್ಟ್ ಇವಳೇ. ತುಂಬಾ ಇಷ್ಟ, ತುಂಬಾ ಕೇರ್ ಮಾಡ್ತಾರೆ. ಹಾಗೆ ಹಾಗೆ ಸ್ನಾನನೂ ಕೂಡ ಮಾಡಿಸ್ತಾನೆ ಇರ್ತಾರೆ, ಅಂದ್ರೆ I mean wash. So this is Shiny. ಹೇಗಿದ್ದಾಳೆ ನೋಡಿ.
ಅಯ್ಯೋ, ತೋರ್ಸ್ಬೇಕಲ್ಲ ಇವಾಗ. ಹೂವುಗಳನ್ನೆಲ್ಲ ತೋರ್ಸೋದು ಏನ್ ಚೆನ್ನಾಗೈತೆ ಅಂತ.
ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಅಲ್ಲ, ರೀಚ್ ಆದ್ವಿ.
ಸೊ ಊರಿಗೆ ಬಂದಿದ ತಕ್ಷಣ ನನಗಂತೂ ಹೊಟ್ಟೆ ಹಸಿತಿತ್ತು. ಸೊ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದೆ. ನಮ್ಮಮ್ಮ ಅದನ್ನು ಗ್ಯಾಪಲ್ಲಿ ವೀಡಿಯೋ ಶೂಟ್ ಮಾಡಿದ್ರು.
So welcome back. Already time ಏಳು ಏಳು ಏಳುವರೆ ಅಲ್ವಾ? ಹಾಂ, ಸೆವೆನ್ ತರ್ಟಿ ಆಗಿದೆ. ಸೊ ನಾವು ಬಂದಿದ್ದು ಒಂದು ಟೂ ತರ್ಟಿ ಹಂಗೇನೋ ಬಂದ್ವಿ. ಸೊ ಬಂದು ಮ್ಯಾಗಿ ಮಾಡ್ಕೊಂಡು ತಿಂದು ಮಲಗ್ದವರು ಈಗ ಒಂದು ಹಾಫ್ ಅನ್ ಅವರ್ ಮುಂಚೆ ಎದ್ದಿದ್ದೀವಿ. ಸೊ ಮಲ್ಕೊಂಡು ಫುಲ್ ಇವತ್ತು ನಮ್ಮ ಐಡಿಯಾ ಎಲ್ಲ ಫ್ಲಾಪ್ ಆಗ್ಬಿಡ್ತು. ಆ, ಅಂದ್ರೆ ಮಲ್ ಮಲ್ಗ ಪ್ಲಾನ್ ಇರ್ಲಿಲ್ಲ, ಸುಮ್ಮನೆ ಹಂಗೆ ರೆಸ್ಟ್ ಮಾಡೋಣ ಅಂತ ಮಲಗ್ದವ್ರು. ಒಂದು ಎಷ್ಟು ತ್ರೀ ಓ ಕ್ಲಾಕಿಗೆ ಮಲಗಿದ್ವಿ ಅನ್ಸುತ್ತೆ, ತ್ರೀ ತ್ರೀ ಥರ್ಟಿ ಹಂಗೆ. ಈಗ ಸೆವೆನ್ ಓ ಕ್ಲಾಕ್ ಎದ್ವಿ. ಸೊ ನಾವು ವಿಡಿಯೋ ಮಾಡಬೇಕು ಅನ್ಕೊಂಡಿದ್ದೆಲ್ಲ ಹೋಯ್ತು. ಅದಕ್ಕಾಗಿ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. And I want to introduce my cousin. ಬರ ನನ್ನ ತಮ್ಮ ಆರ್ಯನ್. ಸೊ <laughs> ಅನ್ಬೇಡ.
ಸೊ ಇದು ನನ್ನ ತಮ್ಮ ಮತ್ತು ಅವನ ಫ್ರೆಂಡ್ಸು ಸೇರ್ಕೊಂಡು ಮಾಡಿರೋ ದೇವ್ರಂತೆ. ಅಂದರೆ ನಮ್ಮ ತಾತ ದೇವ್ರು ಎತ್ತುತ್ತಾರಲ್ಲ, ಸೊ ಅದನ್ನು ನೋಡಿ ಅದೇ ಥರ ಮಾಡಬೇಕು ಅಂತ ಇವರು ಮಾಡಿದ್ದಾರೆ. ಇದು ಸೆಕೆಂಡ್ ಡೇ. ಒಂದು ಸ್ವಲ್ಪ ಎಲ್ಲ ಬ್ಯುಸಿ ಇದ್ದಿದ್ದರಿಂದ ವ್ಲಾಗ್ ಅಂತೂ ಮಾಡೋಕ್ಕಾಗಲೇ ಇಲ್ಲ. ಸೊ ಸಾಯಂಕಾಲ ಮಾಡೋಣ ಅಂತ ಹಾಗೆ ಬಿಟ್ಟೆ.
So this is second day. ನಾವು ಆಲ್ರೆಡಿ ಊರ್ಗ್ ರೀಚ್ ಆದ್ವಿ. ಈ ದಿವಸದ ವಿಡಿಯೋ ಅಂತೂ ನಾನು ಮಾಡಕ್ಕೆ, ವಿಡಿಯೋ ಶೂಟ್ ಅಂತೂ ಮಾಡಕ್ ಆಗ್ಲೇ ಇಲ್ಲ. ಸೊ ಒಂದ್ ಸ್ವಲ್ಪ ರಾತ್ರಿ ಆದ್ರೂ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇರ್ಲಿ ಅಂತ ತಗೊಳ್ತಾ ಇದ್ದೀನಿ. ನನಗೆ ಹಿಂದಿನ ವಿಡಿಯೋ ಹೇಗೆ ಎಂಡ್ ಮಾಡ್ಬೇಕು ಅಂತಾನು ಲಿಟ್ರಲಿ ಐಡಿಯಾ ಬರ್ಲಿಲ್ಲ. So why not second day night video ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಮ್ ತಾತ ದೇವ್ರ ಎತ್ತಿದ್ದಾರೆ, ಅದು ಆಲ್ರೆಡಿ ಊರ್ ಸುತ್ತ ಹೋಗ್ತಿದೆ. ಈಗ ನಮ್ಮನೆ ಹತ್ರ ಬರುತ್ತೆ, ಅದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ. Come, let's go.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Hope you guys enjoyed the video. Next ವಿಡಿಯೋದಲ್ಲಿ ಸಿಗೋಣ. ಸೌಮ್ಯ ಪ್ರಕಾಶ್ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.